ಐದು ವರ್ಷ ಬಿಜೆಪಿ ಆಡಳಿತ ಏನಿದೆ ಅದು ಇಡೀ ಮಂಗಳೂರು ನಗರದ ಪಾಲಿಕೆ ಜನರ ಮಟ್ಟಿಗೆ ಒಂದು ನರಕ ಯಾತನೆಯ ಕಾಲ. ಮಂಗಳೂರು ನಗರ ಇವತ್ತು ದೊಡ್ಡ ರೀತಿಯಾದಂತಹ ಒಂದು ಪಾರ್ಕಿಂಗ್ ಸಮಸ್ಯೆ ಮತ್ತು ಟ್ರಾಫಿಕ್ ಸಮಸ್ಯೆಯನ್ನು ಅನುಭವಿಸ್ತಾ ಇದೆ. ಈ ಪಾರ್ಕಿಂಗ್ ಮತ್ತು ಟ್ರಾಫಿಕ್ ಸಮಸ್ಯೆಗೆ ನೇರವಾಗಿ ಬಿಜೆಪಿಯ ಕಾರಣ. ಬಿಜೆಪಿಯ ಆಡಳಿತ ಕಣ್ಣು ಮುಚ್ಚಿ ಅಲ್ಲಿ ಪಾರ್ಕಿಂಗ್ ಬಿಟ್ಟಂತ ಜಾಗದಲ್ಲಿಯೂ ಕೂಡ ಕಮರ್ಷಿಯಲ್ ಆದಂತಹ ಒಂದು ಮಳಿಗೆಗಳನ್ನು ತೆರೆಯಲು ಅಕ್ರಮವಾಗಿ ಅವಕಾಶಗಳನ್ನು ಕೊಟ್ಟಿದ್ದಾರೆ. ಈ ಐದು ವರ್ಷದಲ್ಲಿ ನಡೆದದ್ದು ಒಂದು ರೀತಿ ಅಂಧ ದರ್ಬಾದ ದರ್ಪದ ಆಡಳಿತ ಮತ್ತು ಭ್ರಷ್ಟಾಚಾರ. ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕಿನಿಂದ ಮತ್ತೆ ಏಳ್ನೂರು ಕೋಟಿ ರೂಪಾಯಿ ಸಾಲ ತಂದು ಯು ಜಿ ಡಿ ಇನ್ನೊಂದು ಮತ್ತೊಂದು ಅಂತ ಹೇಳ್ಕೊಂಡು ದುರುಪಯೋಗ ಮಾಡಿದ್ದಾರೆ.
ಬಿಜೆಪಿ ಐದು ವರ್ಷದ ನಗರಾಡಳಿತದ ಅವಧಿಯಲ್ಲಿ ಒಬ್ಬನೇ ಒಬ್ಬ ಬಡವನಿಗೆ ಒಬ್ಬ ಒಂದು ಮನೆ ನಿವೇಶವನ್ನು ಕೊಡಿಸಲಿಕ್ಕೆ ಬಿಜೆಪಿ ಆಡಳಿತಕ್ಕೆ ಸಾಧ್ಯ ಆಗಿಲ್ಲ. ತುಳಸಿ ಕಟ್ಟೆಗೂ ಟ್ಯಾಕ್ಸ್ ಹಾಕ್ತಾರೆ, ನಮಗೆ ಅಧಿಕಾರಿ ಕೊಡಿ ಅಂತ ಕೇಳಿದ್ರು. ಬಿಜೆಪಿ ಅಧಿಕಾರಕ್ಕೆ ಬಂದು ತುಳಸಿ ಕಟ್ಟೆಗೆ ಟ್ಯಾಕ್ಸ್ ಹಾಕಿರೋದು ಮಾತ್ರ ಅಲ್ಲ, ಅವರು ಪೂಜೆ ಮಾಡ್ತಕ್ಕಂಥ ಗೋಮಾತೆಯನ್ನ ರಕ್ಷಣೆ ಮಾಡುವಂತ ದನದ ಕೊಟ್ಟಿಗೆ ಕೂಡ ಇವತ್ತು ಬಿಜೆಪಿ ಆಡಳಿತ ಟ್ಯಾಕ್ಸ್ ಅನ್ನು ಹಾಕಿದೆ.
ಮಹಾನಗರ ಪಾಲಿಕೆಯಲ್ಲಿರುವ ಅರವತ್ತು ಸದಸ್ಯರಲ್ಲಿ ನಲವತ್ನಾಲ್ಕು ಆಡಳಿತ ಪಕ್ಷದ ಸದಸ್ಯರಿಗೆ ಹದಿನಾಲ್ಕು ಕಾಂಗ್ರೆಸ್ಸಿನ ವಿರೋಧ ಹಾಗೂ ಎರಡು ಎಸ್ ಡಿ ಪಿ ಪಕ್ಷಗಳು ಸಹಕಾರ ನೀಡಿ ಜನರಿಗೆ ಮೋಸ ಮಾಡ್ತಿದ್ದಾರೆ. ಈ ಗಾಡಿ ಎಂಟು ತಿಂಗಳಿಂದ ಓಡ್ತಾ ಇದೆ ಅಂತ ಹೇಳ್ತಾರೆ, ಆದರೆ ಈ ಗಾಡಿಯ ಕಿಲೋಮೀಟರ್ ನೋಡಿ ರೋಡಿಗೆ ನೋಡಿದರೆ ಇನ್ನೂರು ಕಿಲೋಮೀಟರ್ ಮುನ್ನೂರು ಕಿಲೋಮೀಟರ್ ಒಳಗಡೆ ಇದೆ.
ಬಿಜೆಪಿ ಮಂಗಳೂರು ನಗರ ಪಾಲಿಕೆಯಲ್ಲಿ ಆಡಳಿತ ಏನಿದೆ, ಐದು ವರ್ಷದ ಆಡಳಿತವನ್ನು ಇದೇ ಫೆಬ್ರವರಿ ಇಪ್ಪತ್ತೇಳನೇ ತಾರೀಕಿಗೆ ಕೊನೆಗೊಳಿಸ್ತಾ ಇದೆ. ಜನರಿಗೆ ಸ್ವಚ್ಛ ಆಡಳಿತ ಕೊಡ್ತೀವಿ, ಭ್ರಷ್ಟಾಚಾರ ಇಲ್ಲದ ಆಡಳಿತ ಕೊಡ್ತೀವಿ, ತೆರಿಗೆಗಳನ್ನು ಕಡಿಮೆ ಮಾಡುವಂತಹ, ತೆರಿಗೆಗೆ ಭಾರಗಳಿಲ್ಲದ ಆಡಳಿತ ಕೊಡ್ತೀವಿ ಅಂತ ಹೇಳಿ ಮಂಗಳೂರು ನಗರವನ್ನು ಇವರು ಗೆದ್ದರು. ಆದರೆ ಈ ಐದು ವರ್ಷ ಬಿ ಜೆ ಪಿ ಆಡಳಿತ ಏನಿದೆ ಅದು ಇಡೀ ಮಂಗಳೂರು ನಗರದ ಪಾಲಿಕೆ ಜನರ ಮಟ್ಟಿಗೆ ಒಂದು ನರಕ ಯಾತನೆಯ ಕಾಲ, ದುಸ್ವಪ್ನದಂಥ ಕಾಲ. ಅದರಿಂದಾಗಿ ಬಿ ಜೆ ಪಿಯ ಈ ಐದು ವರ್ಷಗಳ ದುರಾಡಳಿತದ ಪಟ್ಟಿಗಳನ್ನು ಮಾಡಿ ನಾಗರಿಕರಿಂದ ಮಾಹಿತಿಗಳನ್ನು ಸಂಗ್ರಹಿಸಿ ಒಂದು ಸಿಟಿಸನ್ ಚಾರ್ಜ್ ಶೀಟನ್ನು, ನಾಗರಿಕ ಆರೋಪ ಪಟ್ಟಿಯನ್ನು ನಾವು ಸಿದ್ಧಪಡಿಸಿದ್ದೀವಿ. ಅದನ್ನು ಇವತ್ತು ಬಿ ಜೆ ಪಿ ಆಡಳಿತದ ಕೊನೆಯ ದಿನ ನಾವಿಲ್ಲಿ ಮೆರವಣಿಗೆಯಲ್ಲಿ ತಂದು ಅದನ್ನು ಇವತ್ತು ನಾವಿಲ್ಲಿ ಜನತಾ ನ್ಯಾಯಾಲಯಕ್ಕೆ ಸಲ್ಲಿಸ್ತಾ ಇದ್ದೀವಿ. ಈ ಜನತಾ ನ್ಯಾಯಾಲಯಕ್ಕೆ ಸಲ್ಲಿಸುವ ಮೂಲಕ ಜನರಿಗೆ ಬಿಜೆಪಿಯ ದುರಾಡಳಿತದ ಕುರಿತು ಒಂದು ಜಾಗೃತಿಯನ್ನು ಹುಟ್ಟಿಸುವತ್ತ, ಮತ್ತೆ ಮುಂದಕ್ಕೆ ಕೆಲವು ತಿಂಗಳುಗಳಲ್ಲಿ ಬರುವಂತಹ ಮಂಗಳೂರು ನಗರ ಪಾಲಿಕೆಯ ಚುನಾವಣೆಯಲ್ಲಿ ಆ ಜನ ಇಂತಹ ಒಂದು ಭ್ರಷ್ಟ ಆಡಳಿತಕ್ಕೆ ಕೊನೆ ಆಡಲಿಕ್ಕೆ ಬೇಕಾದಂಥ ಒಂದು ಜಾಗೃತಿಯನ್ನು ಹುಟ್ಟಿಸುವಂಥ ಪ್ರಯತ್ನವನ್ನು ಕೂಡ ನಾವು ಮಾಡ್ತಾ ಇದ್ದೀವಿ. ನಿಮಗೆ ಗೊತ್ತಿರ್ಬೋದು, ಮಂಗಳೂರು ನಗರ ಇವತ್ತು ದೊಡ್ಡ ರೀತಿಯಾದಂತಹ ಒಂದು ಪಾರ್ಕಿಂಗ್ ಸಮಸ್ಯೆ ಮತ್ತು ಟ್ರಾಫಿಕ್ ಸಮಸ್ಯೆಯನ್ನು ಅನುಭವಿಸ್ತಾ ಇದೆ. ಈ ಪಾರ್ಕಿಂಗ್ ಮತ್ತು ಟ್ರಾಫಿಕ್ ಸಮಸ್ಯೆಗೆ ನೇರವಾಗಿ ಬಿಜೆಪಿಯ ಕಾರಣ. ಯಾಕೆಂದ್ರೆ ಈಗ ಹೊಸದಾಗಿ ಬರ್ತಾ ಇರುವಂಥ ಯಾವುದೇ ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳಲ್ಲಿಯೂ ಕೂಡ ಇವತ್ತು ಪಾರ್ಕಿಂಗ್ ವ್ಯವಸ್ಥೆಗಳಿಲ್ಲ. ಬಿಜೆಪಿಯ ಆಡಳಿತ ಕಣ್ಣು ಮುಚ್ಚಿ ಅಲ್ಲಿ ಪಾರ್ಕಿಂಗ್ ಬಿಟ್ಟಂತ ಜಾಗದಲ್ಲಿಯೂ ಕೂಡ ಕಮರ್ಷಿಯಲ್ ಆದಂತಹ ಒಂದು ಮಳಿಗೆಗಳನ್ನು ತೆರೆಯಲು ಅಕ್ರಮವಾಗಿ ಅವಕಾಶಗಳನ್ನು ಕೊಟ್ಟಿದ್ದಾರೆ. ಅದರಿಂದಾಗಿ ಒಂದು ಕಡೆ ಪಾರ್ಕಿಂಗ್ ಅವಕಾಶ ಇಲ್ಲ, ಇನ್ನೊಂದು ಕಡೆ ರಸ್ತೆಗಳ ಅಗಲೀಕರಣ ಕೂಡ ಇಲ್ಲದೆ ಜನ ಪರದಾಡುವಂತಹ ಸ್ಥಿತಿ ಇದೆ. ಈ ಐದು ವರ್ಷದ ಅವಧಿಯಲ್ಲಿ ಬಿಜೆಪಿಯವರು ಒಂದೇ ಒಂದು ವಸತಿ ಯೋಜನೆಯನ್ನು ಕೂಡ ಬಡವರಿಗಾಗಿ ಜಾರಿಗೆ ತರಲಿಲ್ಲ. ಅದರ ಬದಲಿಗೆ ಈ ಹಿಂದೆ ಬಿಜೆಪಿ ಕಾಂಗ್ರೆಸ್ ಆಡಳಿತದಲ್ಲಿ ಜಾರಿಗೆ ತಂದಂಥ ವಸತಿ ಯೋಜನೆಯು ಕೂಡ ಇವತ್ತು ಇಡ್ಯಾ ಗ್ರಾಮದಲ್ಲಿ ಪಾಳು ಬಿದ್ದಿದೆ. ಅದಷ್ಟು ಮಾತ್ರ ಅಲ್ಲದೆ ಇವತ್ತು ಇವರ ಹಗರಣಗಳಿಗೆ ಮತ್ತು ರಿಯಲ್ ಎಸ್ಟೇಟ್ ಬಿಲ್ಡರ್ ಮಾಫಿಯಾಗಳಿಗೆ ಅನುಕೂಲ ಮಾಡಿಕೊಡಲು ವಸತಿ ಯೋಜನೆಯ ನೆಪದಲ್ಲಿ ಹತ್ತಾರು ಎಕರೆ ನಿರುಪಯೋಗಿ ಜಮೀನನ್ನು ಟಿ ಡಿ ಆರ್ ಹೆಸರಿನಲ್ಲಿ ಸಂಗ್ರಹ ಮಾಡುತ್ತಾ ಇದ್ದಾರೆ. ಈ ರೀತಿಯ ಟಿ ಡಿ ಆರ್ ಹಗರಣ ಇರ್ಬೋದು, ಯು ಜಿ ಡಿ ಹಗರಣ ಇರ್ಬೋದು ಮತ್ತು ಕಸ ಸಂಗ್ರಹದ ಹಗರಣ ಇರ್ಬೋದು, ಒಟ್ಟಾರೆಯಾಗಿ ಮತ್ತು ಸ್ಮಾರ್ಟ್ ಸಿಟಿ ಹಗರಣ ಇರ್ಬೋದು, ಈ ಐದು ವರ್ಷದಲ್ಲಿ ನಡೆದದ್ದು ಒಂದು ರೀತಿಯ ಅಂಧಾದರ್ಭ ದರ್ಪದ ಆಡಳಿತ ಮತ್ತು ಭ್ರಷ್ಟಾಚಾರ. ಮನೆ ತೆರಿಗೆಗಳನ್ನು ಹತ್ತು ಪಟ್ಟು ಏರಿಸಿದ್ದಾರೆ. ಹಾಗೆಯೇ ಕುಡಿಯುವ ನೀರಿನ ದರವನ್ನು ಏರಿಕೆ ಮಾಡಿದ್ದಾರೆ. ಜಲಸಿರಿ ಯೋಜನೆ ಹೆಸರಿನಲ್ಲಿ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಖಾಸಗೀಕರಣ ಮಾಡ್ತಾ ಇದ್ದಾರೆ. ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕಿನಿಂದ ಮತ್ತೆ ಏಳ್ನೂರು ಕೋಟಿ ರೂಪಾಯಿ ಸಾಲ ತಂದು ಯು ಜಿ ಡಿ ಇನ್ನೊಂದು ಮತ್ತೊಂದು ಅಂತ ಹೇಳ್ಕೊಂಡು ದುರುಪಯೋಗ ಮಾಡಿದ್ದಾರೆ. ಈ ಎಲ್ಲ ಬಿಜೆಪಿಯ ದುರಾಡಳಿತ ಮತ್ತು ಬಿಜೆಪಿಯ ದುರಾಡಳಿತದ ವಿರುದ್ಧ ಮೌನವಾಗಿ ಕೂತು ಅದರ ವಿರುದ್ಧ ಒಂದು ಸೊಲ್ಲೆತ್ತದ ಕಾಂಗ್ರೆಸ್, ವಿರೋಧ ಪಕ್ಷ ಕಾಂಗ್ರೆಸ್ನ ಮೌನ, ಈ ಎರಡನ್ನೂ ಕೂಡ ಜನರ ಮುಂದೆ ಇಟ್ಟು ನಾವು ಜನರನ್ನು ಜಾಗೃತಿಗೊಳಿಸುವ ಮತ್ತು ಜನರ ಮಧ್ಯೆ ಒಂದು ಪರ್ಯಾಯವಾಗಿ ನಾಗರಿಕ Mangaluru ನಗರ ಪೌರ ಸಮಿತಿಯನ್ನು ಕಟ್ಟುವಂಥ ಒಂದು ಆಲೋಚನೆ ಮಾಡಿದ್ದೇವೆ. ಈ ಪೌರ ಸಮಿತಿಯಲ್ಲಿ ಈಗಾಗಲೇ ಎಡಪಕ್ಷಗಳು, ಆಮ್ ಆದ್ಮಿ ಪಕ್ಷ ಮತ್ತು ದಲಿತ ಸಂಘಟನೆಗಳು, ವಿದ್ಯಾರ್ಥಿ ಯುವಜನ ಸಂಘಟನೆಗಳು ಎಲ್ಲರೂ ಕೂಡ ನಮ್ಮ ಜೊತೆ ಸೇರಿದ್ದಾರೆ. ಮತ್ತಷ್ಟು ಸಾಮಾಜಿಕ ಕಾರ್ಯಕರ್ತರು ಮತ್ತು ಬೇರೆ ಬೇರೆ ಸಂಘ ಸಂಸ್ಥೆಗಳು ಕೂಡ ನಮ್ಮ ಈ ಸಮಿತಿಯಲ್ಲಿ ನಮ್ಮ ಜೊತೆ ಸೇರುವಂತಹ ಒಂದು ಇಂಗಿತವನ್ನು ವ್ಯಕ್ತಪಡಿಸಿದ್ದಾರೆ ಮತ್ತು ಭಾಗಿಯಾಗಿದ್ದಾರೆ. ಮುಂದಕ್ಕೆ ಚುನಾವಣೆ ಬರುವವರೆಗೂ ಕೂಡ ಈ ಆರೋಪ ಪಟ್ಟಿಗೆ ಮತ್ತಷ್ಟು ಆರೋಪಗಳನ್ನು ಸೇರಿಸಿ ಮನೆ ಮನೆಗೆ ತಿರುಗಿ ಬಿಜೆಪಿಯ ಮಾಡಿರುವಂಥ ಭ್ರಷ್ಟಾಚಾರ, ಅನಾಚಾರ, ಧರ್ಮ ಮತ್ತು ಪ್ರಾಮಾಣಿಕತೆಯ ನೆಪ ಮುಖವಾಡವನ್ನು ಇಟ್ಕೊಂಡು ಮಾಡಿದಂತಹ ದುರಾಡಳಿತವನ್ನು ನಾವು ವ್ಯವಸ್ಥಿತವಾಗಿ ಜನರ ಮುಂದೆ ತೆಗೆದುಕೊಂಡು ಹೋಗುವಂಥ ಉದ್ದೇಶದಿಂದ ಇವತ್ತು ಈ ಒಂದು ಮೆರವಣಿಗೆಯನ್ನು ಮಾಡಿ ಸಿಟಿಸನ್ ಚಾರ್ಜ್ ಶೀಟನ್ನು ಜನತಾ ನ್ಯಾಯಾಲಯಕ್ಕೆ ಸಲ್ಲಿಸುವಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ.
ಅಧಿಕಾರಕ್ಕೆ ಬರುವಂಥ ಸಂದರ್ಭದಲ್ಲಿ ಬಿಜೆಪಿ ಜನತೆಗೆ ನೀಡಿದಂತಹ ಭರವಸೆ, ಆ ಭರವಸೆಯನ್ನು ಈಡೇರಿಸುವಲ್ಲಿ ಬಿಜೆಪಿಯ ನಗರಾಡಳಿತ ಸಂಪೂರ್ಣವಾಗಿ ವಿಫಲ ಆಗಿದೆ ಮತ್ತು ಜನರ ಮೇಲೆ ಜನವಿರೋಧಿಯಾದಂತಹ ಆಡಳಿತವನ್ನು ಹೇರಿರ್ತಕ್ಕಂಥದ್ದು ಮತ್ತು ಜನರಿಗೆ ಹೊರೆ ಆಗ್ತಕ್ಕಂಥ ತೆರಿಗೆ ಇರ್ಬೋದು ಅಥವಾ ಹಗರಣ ಇರ್ಬೋದು, ಭ್ರಷ್ಟಾಚಾರ ಇರ್ಬೋದು, ಇದೆಲ್ಲವೂ ಕೂಡ ಬಿಜೆಪಿ Mangaluru ನಗರದ ಜನತೆಗೆ ಮಾಡಿರ್ತಕ್ಕಂಥ ದೊಡ್ಡ ರೀತಿಯ ದ್ರೋಹ, ವಂಚನೆಯನ್ನು ಮಾಡಿದೆ. ಅದರಲ್ಲೂ ಬಡ ಜನತೆಗೆ ಬಿಜೆಪಿ ಐದು ವರ್ಷದ ನಗರಾಡಳಿತದ ಅವಧಿಯಲ್ಲಿ ಒಬ್ಬನೇ ಒಬ್ಬ ಬಡವನಿಗೆ ಒಬ್ಬ ಒಂದು ಮನೆ ನಿವೇಶವನ್ನು ಕೊಡಿಸಲಿಕ್ಕೆ ಬಿಜೆಪಿ ಆಡಳಿತಕ್ಕೆ ಸಾಧ್ಯ ಆಗಿಲ್ಲ. ಅದೇ ರೀತಿಯಲ್ಲಿ ಅನೇಕ ಕಡೆ ಇವತ್ತು Mangaluru ನಗರದ ಅನೇಕ ಕಡೆ ಮೂಲಭೂತ ವ್ಯವಸ್ಥೆಗಳನ್ನು ಮಾಡಿಸುವಲ್ಲಿ ವಿಫಲತೆಯನ್ನು ಕಂಡಿದೆ. ಬಡ ಬೀದಿ ಬದಿ ವ್ಯಾಪಾರಿಗಳ ಮೇಲೆ ನಿರಂತರವಾಗಿ ದೌರ್ಜನ್ಯ ನಡೆಸಿ, ಅವರ ಹಕ್ಕುಗಳ ಮೇಲೆ ದಾಳಿ ನಡೆಸಿ, ಅವರ ಮೇಲೆ ಬುಲ್ಡೋಜರ್ಗಳನ್ನು ಬಳಸಿ ಅವರ ಬದುಕನ್ನು ನಾಶ ಮಾಡಿರ್ತಕ್ಕಂಥದ್ದು ಮತ್ತು ಬಡ ಬೀದಿ ಬದಿ ವ್ಯಾಪಾರಿಗಳನ್ನು ಎತ್ತಂಗಡಿ ಮಾಡಿ ಫುಡ್ ಫೆಸ್ಟಿವಲ್ನ ಹೆಸರಿನಲ್ಲಿ ಸಾವಿರಾರು ಕೋಟಿ ರೂಪಾಯಿ, ನೂರಾರು ಕೋಟಿ ರೂಪಾಯಿಯನ್ನ ಇವತ್ತು ಜನರಿಂದ ಸುಲಿಗೆ ಮಾಡಿರ್ತಕ್ಕಂಥದ್ದು ಮತ್ತು ಇವತ್ತು ಬಡ ಬೀದಿ ಬದಿ ವ್ಯಾಪಾರಿಗಳ ಮೇಲೆ ಬೇರೆ ಬೇರೆ ರೀತಿಯ ಅಕ್ರಮಗಳನ್ನು ಮಾಡಿ ಅವರ ಮಧ್ಯೆ, ಅವರ ಸಂಘಟನೆಯ ಮಧ್ಯೆ ವಿಷ ವಿಷಬೀಜವನ್ನು ಹಿಂಡಿ, ಹುಳಿ ಹಿಂಡಿ ಸಂಘಟನೆಯನ್ನು ವಿಭಜಿಸತಕ್ಕಂಥ ಕೆಲಸವನ್ನು ಬಿಜೆಪಿ ನಗರಾಡಳಿತ ಮಾಡಿರ್ತಕ್ಕಂಥದ್ದನ್ನು ನಾವು ನೋಡಿದ್ದೇವೆ.
ಅಭಿನಂದನೆಗಳು ಸಿಪಿಐ ಪಕ್ಷದ ಜಿಲ್ಲಾ ಕಾರ್ಯದರ್ಶಿ ಸಂಗತಿ ಬಿ ಶೇಖರ್ ಅವರಿಗೆ. ಈಗ ನಮ್ಮನ್ನು ಈ- ಈ ಒಂದು ಸಂದರ್ಭದಲ್ಲಿ ನಮ್ಮ ಜೊತೆ ಮಾಜಿ ಕಾರ್ಪೊರೇಟರ್ ಆಗಿರುವಂತ ದಯಾನಂದ ಶೆಟ್ಟಿ
ಬಿಜೆಪಿಯ ಐದು ವರ್ಷದ ದುರಾಡಳಿತ ಇವತ್ತು ಯಾವ ರೀತಿಯಲ್ಲಿದೆ ಅನ್ನೋದನ್ನು ಇವತ್ತು ನಾವು ಮಂಗಳೂರಿನ ಪೌರ ಸಮಿತಿಯನ್ನು ರಚನೆ ಮಾಡಿಕೊಂಡು ಇಡೀ ಮಂಗಳೂರಿನಲ್ಲಿ ಬಿಜೆಪಿ ಆಡಳಿತ ವೈಫಲ್ಯ, ಅವರ ಮೇಲಿರ್ತಕ್ಕಂಥ ಆರೋಪಗಳ ಪಟ್ಟಿಯನ್ನು, ಒಂದು ಚಾರ್ಜ್ ಶೀಟನ್ನು ಇವತ್ತು ಜನತಾ ನ್ಯಾಯಾಲಯದ ಮುಂದೆ ಸಲ್ಲಿಸುವಂಥ ಒಂದು ವಿಶೇಷವಾದ ಕಾರ್ಯಕ್ರಮವನ್ನು ಬಿಜೆಪಿಯ ನಗರಾಡಳಿತದ ಕೊನೆಯ ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇವೆ. ಮುಂದಿನ ಹಂತದಲ್ಲಿ ಬಿಜೆಪಿ ಏನು ಘೋಷಣೆ ಮಾಡಿತ್ತು, ತುಳಸಿ ಕಟ್ಟೆಗೂ ಟ್ಯಾಕ್ಸ್ ಹಾಕ್ತಾರೆ, ನಮಗೆ ಅಧಿಕಾರ ಕೊಡಿ ಅಂತ ಕೇಳಿದರು. ಬಿಜೆಪಿ ಅಧಿಕಾರಕ್ಕೆ ಬಂದು ತುಳಸಿ ಕಟ್ಟೆಗೆ ಟ್ಯಾಕ್ಸ್ ಹಾಕಿರೋದು ಮಾತ್ರ ಅಲ್ಲ, ಅವರು ಪೂಜೆ ಮಾಡ್ತಕ್ಕಂಥ ಗೋಮಾತೆಯನ್ನ ರಕ್ಷಣೆ ಮಾಡುವಂತ ದನದ ಕೊಟ್ಟಿಗೆ ಕೂಡ ಇವತ್ತು ಬಿಜೆಪಿ ಆಡಳಿತ ಟ್ಯಾಕ್ಸ್ ಅನ್ನು ಹಾಕಿದೆ ಅನ್ನೋದನ್ನ ಇವತ್ತು ನಾವು ನೋಡಬೇಕಾಗಿದೆ. ಬಿಜೆಪಿಯ ನಗರಾಡಳಿತದ ಈ ಬಿಜೆಪಿಯ ದೇವರು ಧರ್ಮದ ಕಪಟ ನಾಟಕ ಇವತ್ತು ಐದು ವರ್ಷದ ಆಡಳಿತದಲ್ಲಿ ಬಯಲಾಗಿದೆ. ಇವತ್ತು ಜನ ಮತ್ತೊಂದು ಕೂಡ ಬಿಜೆಪಿಯನ್ನು ಆರಿಸಬಾರದು ಅಂತ ನಾವು ಅವರ ವಿರುದ್ಧ ಒಂದು ರಣಕಹಳೆಯನ್ನು ಇವತ್ತು ಮೊಳಗಿಸ್ತಾ ಇದ್ದೀವಿ.
ಕಳೆದ ಐದು ವರ್ಷದಿಂದ ಬಿಜೆಪಿಯ ಆಡಳಿತ ಹಾಗೂ ವಿರೋಧ ಪಕ್ಷ ಕಾಂಗ್ರೆಸ್ಸಿನ ಮೌನದ ವಿರುದ್ಧ ಒಂದು ಹೋರಾಟ ಮಾಡಲು ಇಲ್ಲಿ ಸೇರಿದ್ದೇವೆ. ಮಹಾನಗರ ಪಾಲಿಕೆಯಲ್ಲಿರುವ ಅರವತ್ತು ಸದಸ್ಯರಲ್ಲಿ ನಲವತ್ನಾಲ್ಕು ಆಡಳಿತ ಪಕ್ಷದ ಸದಸ್ಯರಿಗೆ ಹದಿನಾಲ್ಕು ಕಾಂಗ್ರೆಸ್ಸಿನ ವಿರೋಧ ಹಾಗೂ ಎರಡು ಎಸ್ ಡಿ ಪಿ ಪಕ್ಷಗಳು ಸಹಕಾರ ನೀಡಿ ಜನರಿಗೆ ಮೋಸ ಮಾಡ್ತಿದ್ದಾರೆ. ವಿರೋ ಇವತ್ತು ಅದರ ವಿರುದ್ಧ ನಾವು ಒಂದು ಬೃಹತ್ ಪ್ರತಿಭಟನೆ ಮಾಡಿದ್ದೇವೆ. ಕಳೆದ ಐದು ಹತ್ತು ವರ್ಷಗಳಿಂದ ಮಹಾನಗರ ಪಾಲಿಕೆಯಲ್ಲಿ ಆಗಿರುವ ಟಿ ಡಿ ಆರ್ ಹಗರಣ ಆಗಲಿ, ಸ್ವಚ್ಛ ಭಾರತದ ಹಗರಣ ಆಗಲಿ, ಅಥವಾ ನಮ್ಮ ಜಲಸಿರಿ ಯೋಜನೆಯ ವಿಳಂಬವಾಗಲಿ, ಈ ಬಗ್ಗೆ ನಾವು ಈ ಧ್ವನಿಯನ್ನೆತ್ತಿದ್ದೇವೆ. ಮುಂದಿನ ದಿನಗಳಲ್ಲಿ ಈ ಪ್ರತಿಯೊಂದು ವಿಷಯಗಳ ಬಗ್ಗೆ ಡಿಟೇಲ್ ಆಗಿ ನಾವು ಮುಂದಿನ ಜನರಿಗೆ ತಿಳಿಸಲಿದ್ದೇವೆ. ಇತ್ತೀಚೆಗೆ ನೋಡು, ಜನರ ಹಣ ವಿರೋಧ ಮೊನ್ನೆ ಒಂದು ಹೇಳಿದರು, ಇಪ್ಪತ್ನಾಲ್ಕು ಗಾಡಿ ಎಲೆಕ್ಟ್ರಿಕಲ್ ವೆಹಿಕಲ್ ಮಂಗಳೂರನ್ನು ಗ್ರೀನ್ ಮಾಡಲಿಕ್ಕೆ, ಅಂದರೆ ಪೊಲ್ಯೂಷನ್ ಬೇಡ ಅಂತ ಎಲೆಕ್ಟ್ರಿಕಲ್ ಗಾಡಿಯನ್ನು ಓಡಿಸ್ತೇವೆ ಅಂತ ಹೇಳಿದರು. ಆದರೆ ಒಬ್ಬರು ಹೇಳ್ತಾರೆ ಸುರತ್ಕಲಲ್ಲಿ ಐದು ಗಾಡಿ ಬಿದ್ದಿದೆ, ಮಂಗಳೂರಲ್ಲಿ ಎರಡು ಗಾಡಿ ಇದೆ, ಟೌನಲ್ಲಿ ಹತ್ರ ಒಂದು ಗಾಡಿ ಇದೆ, ಈ ಗಾಡಿ ಎಂಟು ತಿಂಗಳಿಂದ ಓಡ್ತಾ ಇದೆ ಅಂತ ಹೇಳ್ತಾರೆ. ಆದರೆ ಈ ಗಾಡಿಯ ಕಿಲೋಮೀಟರ್ ನೋಡಿ ರೋಡಿಗೆ ನೋಡಿದರೆ ಇನ್ನೂರು ಕಿಲೋಮೀಟ್ರ್ ಮುನ್ನೂರು ಕಿಲೋಮೀಟ್ರ್ ಒಳಗಡೆ ಇದೆ. ಎಂಟು ತಿಂಗಳಿಂದ ಗಾಡಿ ಒಂದು ಹದಿನೈದು ಇಪ್ಪತ್ತು ಕಿಲೋಮೀಟರ್ ಓಡಿದರೆ ಮೂರು ಸಾವಿರ ನಾಲ್ಕು ಸಾವಿರ ಕಿಲೋಮೀಟರ್ ಓಡಬೇಕಿತ್ತು. ಈ ಜನರ ಹಣವನ್ನು ಕಸವಿಲವಾಗಿ ಹಣ ವಾಹನಗಳಿಗೆ ಜೀರು ಯಾಕೆ ಹಾಕಿದ್ದಾರೆ? ಈ ವಾಹನಗಳನ್ನು ವಿದ್ಯಾರ್ಥಿಗಳಿಗೆ ಕಲೀಲಿಕ್ಕೆ ಪ್ರಾಕ್ಟಿಕಲ್ ಕೊಡಿ, I T ಐಗಳಿಗೆ. ಸುಮ್ಮನೆ ನಗರದಲ್ಲಿ ಇಟ್ಟು ವೇಸ್ಟ್ ಮಾಡಬೇಡಿ. ಒಂದು ಮುಂದಿನ ಎರಡು ವರ್ಷಗಳಲ್ಲಿ ಇಪ್ಪತ್ನಾಲ್ಕು ವೆಹಿಕಲಲ್ಲಿ ಎಷ್ಟು ರನ್ನಿಂಗ್ ಕಂಡೀಷನ್ ಇದೆ ಅಂತ ಹೇಳಲಿಕ್ಕೆ ಸಾಧ್ಯವಿಲ್ಲ. ಯಾಕಂದರೆ ಶೇಕಡ ಇಪ್ಪತ್ತೈದು ವೆಹಿಕಲ್ಗಳು ನಿಂತು ಹೋಗಿದೆ, ಇನ್ನು ಎಪ್ಪತ್ತೈದು ಶೇಕಡ ಇನ್ನೂ ಒಂದು ವರ್ಷದಲ್ಲಿ ನಿಂತು ಹೋಗ್ಬೋದು. ಈ ಥರ ನಮ್ಮ ಸಾರ್ವಜನಿಕ ದುಂದುವೆಚ್ಚವನ್ನು ಮಾಡಬೇಡಿ. ಮತ್ತು ಇದನ್ನು ನಿಲ್ಲಿಸಬೇಕಾದರೆ ಪರಿಹಾರ ಏಕೆಂದರೆ ಪೌರ ಸಮಿತಿಯ ಬೆಂಬಲಿತ ಅಭ್ಯರ್ಥಿಗಳನ್ನು ಮುಂದಿನ ಚುನಾವಣೆಯಲ್ಲಿ ಗೆಲ್ಲಿಸಿಕೊಡಿ. ಒಂದು ಪಾರದರ್ಶಕ ಉತ್ತಮ ಆಡಳಿತವನ್ನು ನಾವು ಪೌರ ಸಮಿತಿ ವತಿಯಿಂದ ಮಂಗಳೂರು ನಗರದ ಜನತೆಗೆ ಕೊಡುತ್ತೇವೆ ಎಂದೇಳಿ ಈ ಮೂಲಕ ಹೇಳಿಕೊಳ್ಳುತ್ತೇನೆ.